ಹಲೋ ಗೆಳೆಯರೇ, ಹೇಗಿದ್ದೀರಿ ಎಲ್ಲರೂ? ಇವತ್ತೊಂದು ಸ್ಪೆಷಲ್ ರೊಟ್ಟಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಏನೇನು ಬೇಕಪ್ಪ ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ. ಮೊದಲಿಗೆ ನಾನು ನಮ್ಮ ಹಿತ್ತಲಲ್ಲಿ, ಅಂದರೆ ಮಣ್ಣೇನಿಲ್ಲ, ಒಂದು ಪಾಟಲ್ಲಿ ಬಕೆಟಲ್ಲಿ ಹಾಕಿ ನಾನು ಬೆಳೆಸಿರೋದು ಅಮೃತ ಬಳ್ಳಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಮಳೆ ಬಿದ್ದಿದ್ದರಿಂದ ತುಂಬ ಸೊಗಸಾಗಿ ಎಲ್ಲ ಸೊಪ್ಪು ಅರಳಿ ಇದೆ. ಹಾಗೆ ಬಸಳೆ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಾನು ತೊಳೆದ ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು, ಕಾಫಿ ಪುಡಿ, ಟೀ ಪುಡಿ ಎಲ್ಲನೂ ನಾನು ಕಲ್ಗೊಚ್ಚಿಗೆ ಮಾಡಿ ಹಾಕ್ತೀನಿ. ಹಾಗಾಗಿ ಎಲ್ಲ ಗಿಡಗಳು ಚೆನ್ನಾಗಿ ಬರ್ತಾಯಿದೆ. ಅದರ ಜೊತೆಗೆ ನಾನು ಇನ್ನೂ ನಾಲ್ಕೈದು ಥರ ಸೊಪ್ಪು ಹಾಕಿದ್ದೀನಿ. ಒಂದು ಮೆಂತ್ಯ ಸೊಪ್ಪು, ಮತ್ತು ಕರಿಬೇವಿನ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಏನೇನು ಹಾಕ್ತೀನಿ ಇವತ್ತು ರೊಟ್ಟಿಗೆ, ಯಾವ್ಯಾವ ಸ್ಪೆಷಲ್ ಎರಡು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ. ಒಂದು ಇವಾಗ ಹೇಳಿದೆ ಅಮೃತ ಬಳ್ಳಿ ಎಲೆ, ಇನ್ನೊಂದು ಏನೇನು ಹಾಕ್ತೀನಿ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸಾಧ್ಯ ಆದರೆ ಅದನ್ನು ನೀವು ಹಾಗೆ ಮಾಡ್ಕೊಂಡು ತಿಂದು ನೋಡಿ, ಬಹಳ ಪೌಷ್ಟಿಕಾಂಶವಾಗಿರುತ್ತೆ. ಮೊದಲಿಗೆ ನಾನು ಹೆಸರು ಕಾಳು ಮತ್ತು ಮಟ್ಕಿ ಕಾಳು ಎರಡನ್ನೂ ನಿನ್ನೆನೇ ತೊಳೆದು ಮೊಳಕೆ ಕಟ್ಟಿದ್ದೆ. ಈಗ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಅಮೃತ ಬಳ್ಳಿ, ಬಸಳೆ ಎಲ್ಲನೂ ಶುದ್ಧವಾಗಿ ತೊಳೆದು ಉಪ್ಪು ನೀರಲ್ಲಿ ನೆನೆಸಿದ್ದೀನಿ. ಇದು ಮೆಂತ್ಯ ಸೊಪ್ಪು ಹೊರಗಡೆದು ಅಂಗಡಿದು ಒಂದು ಕಟ್ಟಷ್ಟು ತೊಳೆದು ಚೆನ್ನಾಗಿ ಬಿಡಿಸಿ ತೊಳೆದು ಉಪ್ಪು ನೀರಲ್ಲಿ ತೊಳೆದು ನೆನೆಸಿಟ್ಟಿದ್ದೀನಿ. ಎಲ್ಲನೂ ಸಣ್ಣಗೆ ಕಟ್ ಮಾಡಿ ನಾನು ರೊಟ್ಟಿ ಹಿಟ್ಟಿಗೆ ಹಾಕ್ತೀನಿ. ರೊಟ್ಟಿ ಹಿಟ್ಟಿಗೆ ನಾನು ಅಕ್ಕಿ, ಗೋಧಿ, ರಾಗಿ, ಜೋಳ, ಬಾರ್ಲಿ, ಮೆಂತ್ಯ ಎಲ್ಲನೂ ಬೀಸಿ ಇಟ್ಕೊಂಡಿದ್ದೀನಿ. ಹೊಸಬ್ರು ನೋಡೋರು ನನ್ನ ಹಳೆ ವೀಡಿಯೋಗಳಿಗೆ ಹೋದರೆ ಆಲ್ ಪರ್ಪಸ್ ಆಟ ಅಥವಾ ಮಲ್ಟಿಗ್ರೇನ್ ಆಟ ಅಂತ ಇದೆ, ಅದನ್ನು ತೆಗೆದು ನೋಡಿ. ನಾನು ರೊಟ್ಟಿ ಹಿಟ್ಟು, ಅಕ್ಕಿ ಹಿಟ್ಟು ಹೇಗೆ ಮಾಡ್ಕೊಳ್ತೀನಿ ಅನ್ನೋದು ತೋರಿಸಿದ್ದೀನಿ ಅದರಲ್ಲಿ. ಮೊದಲಿಗೆ ನಾನು 2 ಸ್ಪೂನು ಅಗಸೆ ಬೀಜ ಹಾಕ್ತಾಯಿದ್ದೀನಿ. ಸಣ್ಣ ಸ್ಪೂನಲ್ಲಿ 2 ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಅಗಸೆ ಬೀಜನ ಎಲ್ಲೆಲ್ಲಿ ಸೇರ್ಸೋಕ್ಕೆ ಸಾಧ್ಯನೋ ರೊಟ್ಟಿ, ಚಪಾತಿ, ಅಗಸೆ ಮಜ್ಜಿಗೆ ಈ ಥರ ನಾನು ಸಾಧ್ಯವಾದಷ್ಟು ದಿನನಿತ್ಯದ ಅಡುಗೆಯಲ್ಲಿ ಸೇರಿಸ್ತೀನಿ. ರೊಟ್ಟಿಗೆ 2 ಇಂಗ್ರೀಡಿಯೆಂಟ್ಸ್ ಹೇಳಿದ್ನಲ್ಲ, ಒಂದು ಅಮೃತ ಬಳ್ಳಿ ಎಲೆ, ಎರಡನೇದು ಅಗಸೆ ಬೀಜ, ಎರಡು ಸ್ಪೆಷಲ್ಲು. ಸಾಮಾನ್ಯ ಯಾರೂ ಸೇರಿಸಲ್ಲ, ನಾನು ಎಲ್ಲನೂ ಪೌಷ್ಟಿಕಾಂಶವಾಗಿರಲಿ ಅಂತ ಸೇರಿಸ್ತೀನಿ. ನೋಡಿ, ಈ ಥರ ತೆಳ್ಳಗೆ ರೊಟ್ಟಿ ಹೊಡೆದು ಎಲ್ಲನೂ ಸೇರಿಸಿ ಕಲಸಿ, ಎಳ್ಳು ಕೂಡ ಹಾಕಿದ್ದೀನಿ. ಎಲ್ಲನೂ ಸೇರಿಸಿ ಕಲಸಿ ಈ ಥರ ತೆಳ್ಳಗೆ ತಟ್ತಾಯಿದ್ದೀನಿ. ಒಂದೇ ಕೈಲಿ ಶೂಟ್ ಮಾಡ್ತಾ ಇರೋದ್ರಿಂದ ನಾನು ಈ ರೀತಿ ಎತ್ಕೊಳ್ತಾ ಇದ್ದೀನಿ. ನೋಡಿ, ಏನೂ ಬೀಳ್ತಾ ಇಲ್ಲ, ಹಾಗೆ ಇದಾಗುತ್ತೆ. ಬಾಳೆ ಎಲೆ ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಹೆಲ್ದಿಯಾಗಿರೋದು. ಇಲ್ಲೆಲ್ಲ ಬಾಳೆ ಎಲೆ ಒಂದೊಂದು ಎರಡೆರಡು ರೊಟ್ಟಿಗೆಲ್ಲ ತರೋದಕ್ಕೆ ಅಂಗಡಿಗೆ ಹೋಗಬೇಕಲ್ಲ ಅಂತ ನಾವು ಹಳ್ಳಿ ಮನೆ ಆಗಿದ್ದರೆ ಬಾಳೆ ಗಿಡನೂ ಇರೋದು. ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಳಿ, ನಿಮ್ಗೆ ಇಷ್ಟವಾದದ್ದು. ನಾನು ಸ್ವಲ್ಪ ತುಪ್ಪನೇ ಹಾಕ್ಕೊಳ್ತೀನಿ. ನನಗೆ ಕೈ ಏನು ಅಷ್ಟೇನು ಸುಡಲ್ಲ. ಹೊಸದಾಗಿ ಪ್ರಯತ್ನ ಮಾಡೋರು ಈ ರೀತಿ ಎಲ್ಲ ಮುಟ್ಟಕ್ಕೆ ಹೋಗಬೇಡಿ, ಕೈಯೆಲ್ಲ ಬೊಬ್ಬೆ ಬಂದುಬಿಡುತ್ತೆ. ನಾನು ಸ್ವಲ್ಪ ಬಿಸಿ ತಡಿತೀನಿ, ಹಾಗಾಗಿ ಈ ರೀತಿ ಎಲ್ಲ ಕಡೆಯೂ ಚೆನ್ನಾಗಿ ಬೇಯಿಸ್ತೀನಿ. ಆವಾಗ ಹೊಟ್ಟೆ ನೋವು ಬರೋಲ್ಲ. ಇಲ್ಲಾಂದರೆ ಅರೆ ಬೇರೆ ರೊಟ್ಟಿ ತಿಂದರೆ ಇದಾಗುತ್ತೆ. ಮೇಲೆ ಬೇಕಾದ್ರೆ ಇನ್ನೊಂಚೂರು ತುಪ್ಪ ಸವರ್ಕೋಬೋದು. ಈ ರೀತಿ ಬಿಸಿ ಬಿಸಿಯಾಗಿ ಎಲ್ಲ ಸೊಪ್ಪುಗಳನ್ನು ಹಾಕಿ, ಈರುಳ್ಳಿ ಮತ್ತು ಸೋರೆಕಾಯಿ ಎಲ್ಲ ಹಾಕಿದ್ದೀನಿ ನೋಡಿ. ಸೌತೆಕಾಯಿ, ಇದು ಬೆಂಡೆಕಾಯಿ ಗೊಜ್ಜು. ಯಾರಿಗೆ ಬೆಂಡೆಕಾಯಿ ಗೊಜ್ಜು ಹದ ಬೇಕೋ ಅವರು ಕಮೆಂಟಲ್ಲಿ ಕೇಳಿ ಹೇಳ್ತೀನಿ. ಉಪ್ಪಿನಕಾಯಿ ನನಗೆ ಚಟ್ಪಟ ಉಪ್ಪಿನಕಾಯಿ ಇರಬೇಕು, ಅಮ್ಮ ಮಾಡಿಕೊಟ್ಟಿದ್ರು. ಹಾಗೆ ಮಟ್ಕಿ ಕಾಳಿನ ಪಲ್ಯ, 2 ರೊಟ್ಟಿ, ಇದು ಫಸ್ಟ್ ಕ್ಲಾಸಾಗಿರೋ ನಮ್ಮ ಬೆಳಗಿನ ಉಪಹಾರ. ಈ ರೀತಿ ತಿನ್ನೋದ್ರಿಂದ ಆರೋಗ್ಯಕರವಾಗಿರುತ್ತೆ, ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ.